ಆಪಾದಮೌಳಿಪರ್ಯಂತಂ ಗುರುಣಾಮಾಕೃತಿಂ ಸ್ಮರೇತ್ ತೇನ ವಿಘ್ನಾಃ ಪ್ರಣಶ್ಯಂತಿ ಸಿದ್ಧಂತಿ ಚ ಮನೋರಥಾಃ. ಶ್ರೀ ಗುರುಭ್ಯೋ ನಮಃ. ಪರಮಗುರುಭ್ಯೋ ನಮಃ. ಶ್ರೀಮದಾನಂದತೀರ್ಥಭಗವತ್ಪಾದಾಚಾರ್ಯಗುರುಭ್ಯೋ ನಮಃ. ಮನ್ಮನೋಭೀಷ್ಟವರದಂ ಸರ್ವಾಭೀಷ್ಟಫಲಪ್ರದಂ ಪುರಂದರಗುರುಂ ವಂದೇ ದಾಸಶ್ರೇಷ್ಠಂ ದಯಾನಿಧಿಂ. ವಿದ್ಯಾವಿನಯಸಂಪನ್ನಾನ್ ಶಾಂತಾದಿಗುಣಬ್ರಹ್ಮಿತಾನ್ ಸಶಾಸ್ತ್ರಪ್ರವಚನಾಸಕ್ತಾನ್ ನಿರ್ಮಲಾರ್ಯಾನ್ ಗುರೂನ್ ಭಜೆ. ಪೃಥ್ವೀಮಂಡಲಮಧ್ಯಸ್ಥಾಃ ಪೂರ್ಣಬೋಧಮತಾನುಗಾಃ ವೈಷ್ಣವಾಃ ವಿಷ್ಣುಹೃದಯಾಃ ತಾನ್ ನಮಸ್ಸೇ ಗುರುನ್ ಮಮ. ಹರಿ ಓಂ. ಶ್ರೀಶಾ ಪಾಹಿ. ಅನಂತಕೋಟಿ ಬ್ರಹ್ಮಾಂಡ ನಾಯಕ ಎಂಬುದು ಶ್ರೀ ಪುರಂದರದಾಸರು ರಚಿಸಿದ ಭವ್ಯ ಗ್ರಂಥ ಶಾಸ್ತ್ರ ಪ್ರಮೇಯ ಪುಂಜವಾದ ಗದ್ಯ ರೂಪವಾದ 180 ಗದ್ಯಗಳು. 81ನೇ ಗದ್ಯ ಪುರಾಣ ಪುರುಷೋತ್ತಮ. ಆ ಪುರಾಣದಲ್ಲಿ ನಾವು ಮತ್ಸ್ಯ ಪುರಾಣದ ವಾಕ್ಯಗಳನ್ನು ಚಿಂತಿಸುತ್ತಿದ್ದೆವು. ಮುಂದಿನ ವಾಕ್ಯ: ಭೌತಿಕಾನಿ ಹಿ ರೂಪಾಣಿ ಭೂತೇಭ್ಯೋ ಅಸೌ ಪರೋ ಯತಃ ಅರೂಪವಾನ್ ಅತಃ ಪ್ರೋಕ್ತಃ ಕ್ವ ತದವ್ಯಕ್ತತಃ ಪರೇ. ಪುರಾಣ ಪುರುಷೋತ್ತಮ ಎಂದು ಶ್ರೀ ಪುರಂದರದಾಸರು ಹೇಳಿದ್ದರಿಂದ ನಮಗೆ ಕಣ್ಣಿಗೆ ಕಾಣದ ದೇವರನ್ನು ಪುರಂದರದಾಸರು ತಿಳಿಸ್ತಾ ಇದ್ದಾರಲ್ಲ. ಏಕೆಂದರೆ ಪ್ರಕೃತಿ ಬಂಧವಾದ ಪಂಚಭೂತಗಳಿಂದ ನಿರ್ಮಾತವಾದ ನಮ್ಮ ಶರೀರ, ಜಡ ಪದಾರ್ಥಗಳು ನಮಗೆ ಕಾಣಿಸ್ತಾ ಇದೆ. ಭಗವಂತ ನಮಗೆ ಕಾಣಿಸುವುದಿಲ್ಲ. ನಾವು ಜಡದಲ್ಲಿ, ಅಂದರೆ ಪ್ರತಿಮೆಯಲ್ಲಿ, ಲೋಹದಲ್ಲಿ, ಶಬ್ದದಲ್ಲಿ, ಈ ರೀತಿಯಲ್ಲಿ ನಾವು ಭಗವಂತನ ಆರಾಧನೆ ಮಾಡಬೇಕು ಅಂತ ತಿಳಿಸ್ತಾ ಇದ್ದೀರಾ. ಭಗವಂತ ಅವ್ಯಕ್ತ ಹೇಗೆ ಎಂಬುದನ್ನು ನಮಗೆ ಪ್ರಶ್ನೆ ಮಾಡಿದರೆ, ಪಂಚಭೂತಗಳಲ್ಲಿ ಮೂರು ಸದ್ ಅಂದರೆ ನಮಗೆ ಕಾಣಿಸಿಕೊಳ್ಳುತ್ತಿದೆ, ಇನ್ನೆರಡು ಕಾಣಿಸಿಕೊಳ್ಳುವುದಿಲ್ಲ. ಒಂದು ಗಾಳಿ ಮತ್ತು ಇನ್ನೊಂದು ಆಕಾಶ ಎಂಬತಕ್ಕಂಥದ್ದು. ಆದ್ದರಿಂದ ನಮ್ಮ ಶರೀರ ಪಂಚಭೂತಗಳಿಂದ ಆಗಿದೆ ಎಂಬುದನ್ನು ಒಪ್ಪುವುದಾದರೆ, ಭಗವಂತನ ಶರೀರವು ಇನ್ನುಳಿದ ಎರಡು ಪಂಚಭೂತಗಳು ಅಂದರೆ ಆಕಾಶ ಮತ್ತು ವಾಯುವಿನಿಂದ ಆಗಿದ್ದು ಕಾಣದೇ ಇರಬಹುದಾಗಿಲ್ಲ. ಅವನು ಪಂಚಭೂತ ಶರೀರವೇ ಆಗಿರಬೇಕಲ್ಲ. ಏಕೆಂದರೆ ನಮ್ಮಂತೆ ಕೈಗಳನ್ನು ಹೇಳುತ್ತೇವೆ, ಕಣ್ಣುಗಳನ್ನು ಹೇಳುತ್ತೇವೆ, ತಲೆಯನ್ನು ಹೇಳುತ್ತೇವೆ, ಹೊಟ್ಟೆಯನ್ನು ಹೇಳುತ್ತೇವೆ, ಕೈ ಕಾಲು ಹೇಳುತ್ತೇವೆ ಎಂದರೆ ಹೇಗೆ ಭಗವಂತ ಜೀವರಿಂದ ಭಿನ್ನನಾಗಿದ್ದಾನೆ ತಿಳಿಯಬೇಕು.
ಯಾಕೆ ಭಗವಂತನಿಗೆ ನಿತ್ಯತ್ವ ಒಪ್ಪಬೇಕು? ಅವನ ಶರೀರಕ್ಕೆ ನಮ್ಮ ಶರೀರ ಹೇಗೆ ಅನಿತ್ಯವೋ ಹಾಗೆ ಅನಿತ್ಯ ಭಗವಂತದ್ದು ಇರಬಹುದಲ್ಲ ಎಂಬ ಶಂಕೆ ಏನಾದರೂ ಬರಬಹುದು. ಆದ್ದರಿಂದ ಶ್ರೀ ವೇದವ್ಯಾಸದೇವರು ಪುರಾಣ ಪುರುಷೋತ್ತಮ ಎಂದು ಶ್ರೀ ಪುರಂದರದಾಸರು ಹೇಳಿದ ವಾಕ್ಯವನ್ನು ಪುಷ್ಟೀಕರಿಸೋಕ್ಕೋಸ್ಕರವಾಗಿ ಮತ್ಸ್ಯ ಪುರಾಣದಲ್ಲಿ ಒಂದು ಈ ವಾಕ್ಯವನ್ನು ಹೇಳಿದ್ದಾರೆ. ಭೌತಿಕಾನಿ ಹಿ ರೂಪಾಣಿ ಭೂತೇಭ್ಯೋ ಅಸೋ ಪರೋಯತಃ ಅರೂಪವಾನತಃ ಪ್ರೋಕ್ತ ಕ್ವ ತ್ವದ್ ಅವ್ಯಕ್ತತಃ ಪರೇ. ಭಗವಂತ ಯಾವ ಪಂಚಭೂತಗಳೇನಿದೆ ಇದನ್ನು ನಿಯಮನ ಮಾಡತಕ್ಕಂಥವನ ಹೊರತು ಇದರ ವ್ಯಾಪ್ತಿಗೆ ಬಂದವನಲ್ಲ. ಭಗವಂತ ಪಂಚಭೂತಗಳಿಂದ ಮೇಲೆ ಇದ್ದವನು, ಪಂಚಭೂತಗಳಿಂದ ನಿರ್ಲಿಪ್ತನಾದವನು. ಹಾಗಾದರೆ ಅವನ ಶರೀರ ಹೇಗಿದೆ ಅಂದರೆ ಪಂಚಭೂತಗಳಿಂದ ಆದದಲ್ಲ. ಅವನ ಸ್ವರೂಪಬೋಧ ಅಚಿಂತ್ಯ ಅಚಿಂತ್ಯ ಅನಂತ ಶಕ್ತಿಯಿಂದ ತನ್ನ ಸ್ವರೂಪದಲ್ಲೇ, ಅಂದರೆ ಯಾವ ಪಂಚಭೂತಗಳಿಂದ ಅಲ್ಲದೆ ಸ್ವರೂಪ ಶರೀರದಿಂದ ಸಚ್ಚಿದಾನಂದ ರೂಪ ಭಗವಂತನಾಗಿದ್ದಾನೆ. ಅವನ ಅಪ್ರಾಕೃತನಾದ್ದರಿಂದ ಪ್ರಕೃತಿ ಬಂದ ಪ್ರಕೃತಿ ಸಮಯವಾದ ಪಂಚಭೂತಗಳ ನಿಮಿತ್ತವಾದದಲ್ಲ ಎಂದು ತಿಳಿಯಬೇಕು. ಆದ್ದರಿಂದಲೇ ಭಗವಂತ ಅವ್ಯಕ್ತನಾಗಿದ್ದಾನೆ. ಭಗವಂತ ಅಣುವಾಗಿದ್ದಾನೆ ಮತ್ತು ಮಹತ್ತಾಗಿದ್ದಾನೆ ಅಂತ ವೇದಗಳು, ಇತಿಹಾಸ, ಪುರಾಣಗಳು ಹೇಳುವಾಗ ಮಹತ್ತಾದರೆ ಎಲ್ಲರಿಗೂ ಕಾಣಿಸಬೇಕಲ್ಲ, ಯಾಕೆ ಕಾಣಿಸುತ್ತಿಲ್ಲ? ಪೂರ್ಣವಾಗಿ ಕಾಣಿಸುವುದಿಲ್ಲ ಸರಿ, ಆದರೆ ಮಹತ್ತಾದ ಪದಾರ್ಥ ಬೆಟ್ಟವನ್ನು ಪೂರ್ಣವಾಗಿ ನೋಡೋಕ್ಕೆ ಸಾಧ್ಯವಿಲ್ಲ. ಆದರೂ ನಾವು ಅದನ್ನು ಸ್ಪರ್ಶಿಸಬಹುದು, ಕಾಣಬಹುದು, ಅನುಭವಿಸಬಹುದು, ಅದು ಉಪಯೋಗಿಸಿಕೊಳ್ಳಬಹುದು. ಹಾಗಾದರೆ ಭಗವಂತ ಮಹತ್ತ ಯಾಕೆ ಹೇಳ್ತೀರಾ? ಅವನು ನಮ್ಮಂತೆ ಕೇವಲ ಸೂಕ್ಷ್ಮವಾಗಿರೋದ್ರಿಂದ ನಮಗೆ ಕಣ್ಣಿಗೆ ಕಾಣೋದಿಲ್ಲ ಅಂತ ಹೇಳೋಣ ಅಂದರೆ ಹಾಗೆ ಹೇಳಕೂಡದು. ಭಗವಂತ ಮಹತ್ತಾಗಿಯೂ ಇದ್ದಾನೆ, ಸೂಕ್ಷ್ಮವಾಗಿಯೂ ಇದ್ದಾನೆ. ಆದರೆ ಅವನು ಪ್ರಕೃತಿ ಬಂಧದಿಂದ ದೂರವಾಗಿದ್ದಾನೆ, ಪ್ರಕೃತಿಗೆ ನಿಯಾಮಕನಾಗಿದ್ದಾನೆ, ಪ್ರಕೃತಿಗೆ ಬದ್ಧನಾಗಿಲ್ಲ ಎಂಬುದನ್ನು ತಿಳಿಯೋದಕ್ಕೋಸ್ಕರ ಈ ವಾಕ್ಯ ಶ್ರೀ ವೇದವ್ಯಾಸದೇವರು ತಿಳಿಸಿಕೊಟ್ಟಿದ್ದಾರೆ. ಇದನ್ನು ಶ್ರೀಮದಾನಂದ ತೀರ್ಥರು ಬ್ರಹ್ಮಸೂತ್ರ ಭಾಷ್ಯದಲ್ಲಿ ಮೂರನೇ ಅಧ್ಯಾಯದ ಎರಡನೇ ಪಾದ 14ನೇ ಸೂತ್ರದಲ್ಲಿ ಶ್ರೀ ವೇದವ್ಯಾಸರ ಅಭಿಪ್ರಾಯವನ್ನು ಹೇಳುವಾಗ ಇದರ ಅರ್ಥ ವಿಸ್ತಾರವನ್ನು ಮಾಡಿಕೊಟ್ಟಿದ್ದಾರೆ. ಮೂರನೇ ಅಧ್ಯಾಯ ಎಂಬತಕ್ಕಂಥದ್ದು ಸಾಧನಾಧ್ಯಾಯ. ಎರಡನೇ ಪಾದ ಎಂಬುದು ಭಕ್ತಿ ಪಾದ. ಸಾಧನಾಧ್ಯಾಯದಲ್ಲಿ ಭಕ್ತಿ ಪಾದದಲ್ಲಿ ವಿಶೇಷವಾದ ಸಂಗತಿ ಅರೂಪಾಧಿಕರಣ ಎಂಬತಕ್ಕಂಥದ್ದು 9ನೇ ಅಧಿಕರಣ. ಇಲ್ಲಿ ಸೂತ್ರ 14ನೇ ಸೂತ್ರ ಓಂ ಅರೂಪವದೇವ ಹಿ ತತ್ ಪ್ರಧಾನತ್ವಾತ್ ಓಂ ಎಂಬತಕ್ಕಂಥ ಸೂತ್ರ. ಈ ಸೂತ್ರದಿಂದ ಭಗವಂತನ ವಿಶೇಷ ಆಕಾರವನ್ನು ಅವನು ಅವ್ಯಯ ಹೇಗೆ, ಅವ್ಯಕ್ತ ಹೇಗೆ ಎಂಬುದನ್ನು ತಿಳಿಸಿಕೊಳ್ಳುವುದಕ್ಕೆ ವೇದವ್ಯಾಸ ದೇವರು ಉಪದೇಶ ಮಾಡಿದ್ದಾರೆ. ಈ ಅಧಿಕರಣದಲ್ಲಿ ಶ್ರೀ ಅಪ್ರಾಕೃತ ರೂಪವನ್ನು ಸಮರ್ಥಿಸುತ್ತಾರೆ ಎಂದು ತಿಳಿಯಬೇಕು. ಅರೂಪಾಧಿಕರಣ. ಅರೂಪ ಅಂದರೆ ಪ್ರಾಕೃತ ರೂಪ ಇಲ್ಲ ಎಂದು ಹೆಸರು ಹೊರತು ಅಪ್ರಾಕೃತವಾದ ರೂಪ ಇದೆ. ರೂಪವತ್ವಾತ್ ಅನಿತ್ಯತ್ವಂ ಇತಿ ಅಥೋ ವಕ್ತಿ. ಯಾವುದೇ ರೂಪ ಅಂತ ಹೇಳಿದರೆ ಅದು ಅನಿತ್ಯವಾಗಿರಬೇಕು. ಆದ್ದರಿಂದ ಭಗವಂತನ ರೂಪ ಹೇಳಿದಾಗ ಅವನು ಅನಿತ್ಯವಾಗಲಿ ಎಂಬ ಶಂಕೆ ಬಂದರೆ ರುಕ್ಮವರ್ಣ, ಆದಿತ್ಯವರ್ಣ ಇತ್ಯಾದಿ ಶ್ರುತಿಗಳಿಂದ ಶ್ರೀಹರಿಗೆ ಶುಕ್ಲ ಮೊದಲಾದ ರೂಪಗಳಿದೆ ಅಂತ, ಶರೀರವಿದೆ ಎಂದು ಉಕ್ತವಾದ ಪ್ರಯುಕ್ತ ದೇಹನಾಶನ ಬಂದೇ ಬರುತ್ತದೆ ಅಂತ ನಮಗೆ ಅಂದುಕೊಂಡರೆ, ಹೀಗೆ ಶಂಕೆ ಬಂದರೆ ಅದಕ್ಕೆ ಉತ್ತರ ರೂಪವಾಗಿ ವೇದವ್ಯಾಸ ದೇವರು ಉತ್ತರ ಕೊಡುತ್ತಾರೆ. ಓಂ ಅರೂಪವದೇವ ಹಿ ತತ್ಪ್ರಧಾನತ್ವಾತ್ ಓಂ ಪ್ರಕೃತ್ಯಾದ ಪ್ರವರ್ತಕತ್ವೇನ ತದು ಉತ್ತಮತ್ವೇನೈವ ರೂಪವದ್ ಬ್ರಹ್ಮ ಹಿ ಶಬ್ದಾತ್ ಸ್ಥೂಲಮನುಣುಃ ಇತ್ಯಾದಿ ಶ್ರುತೇಶ್ಚ. ಪ್ರಕೃತಿ ಮೊದಲಾದವುಗಳಿಗೆ ಪ್ರವರ್ತಕನಾದ್ದರಿಂದ ಶ್ರೀಹರಿಗೆ ಪ್ರಕೃತಿಯಿಂದಲೂ ಭೂತಗಳಿಂದಲೂ ಉತ್ತಮತ್ವ ಇದ್ದುದರಿಂದ ಆ ಬ್ರಹ್ಮ ಪ್ರಾಕೃತ ಭೌತಿಕ ಶರೀರ ಉಳ್ಳವನು ಅಲ್ಲವೇ ಅಲ್ಲ. ತನ್ನ ಅಧೀನದಲ್ಲಿ ಇದ್ದು ತನ್ನನ್ನು ಬಂಧಿಸುವ ಶಕ್ತಿ ಇಲ್ಲ. ಹಾಗಾದರೆ ಬ್ರಹ್ಮನಿಗೆ ಪ್ರಕೃತಿಯಾದಿಗಳಿಂದ ಹೆಚ್ಚು ಸಾಮರ್ಥ್ಯ ಇದ್ದರಿಂದ ಪ್ರಾಕೃತ ಶರೀರ ಪ್ರಾಪ್ತಿ ಇಲ್ಲವಾದರೂ ಸ್ವೇಚ್ಛೆಯಿಂದಲೇ ಪ್ರಾಕೃತ ಶರೀರ ಸ್ವೀಕಾರ ಯಾಕೆ ಆಗಬಾರದು ಎಂದರೆ ಈ ಶಬ್ದದಿಂದ ಸೂಚಿತವಾದ ಅಸ್ಥೂಲಂ ಅನಣು ಅಂತ ಶ್ರುತಿಗಳಿಂದ ತಿಳಿಸಿದ್ದಾರೆ.
ಭಗವಂತ ಸರ್ವಜ್ಞ, ಅವನು ತಿಳಿದು ತಿಳಿದು ಪ್ರಕೃತಿ ಬಂಧಕ್ಕೆ ತಾನೇ ಯಾಕೆ ಒಳಪಡುತ್ತಾನೆ? ಒಳಪಡುವುದಿಲ್ಲ ಎಂದರ್ಥ. ಭೌತಿಕಾನಿ ಹಿ ರೂಪಾಣಿ ಭೂತೇಭ್ಯೋ ಸೋ ಪರೋಯತಃ ಅರೂಪವಾನತಃ ಪ್ರೋಕ್ತಃ ಕ್ವ ತದವ್ಯಕ್ತಃ ಪರೇ ಮಾಸ್ಯೇ. ಯಾವ ಕಾರಣದಿಂದ ಎಲ್ಲ ಶರೀರಗಳು ಪಂಚಭೌತಿಕಗಳು ಮತ್ತು ಅವ್ಯಕ್ತಜನ್ಯಗಳೇ. ಈ ಶ್ರೀಹರಿಯಾದರೂ ಪಂಚಭೂತಗಳಿಂದ ತತ್ಪ್ರವರ್ತಕನಾದ್ದರಿಂದ ಉತ್ತಮನು. ಆದ ಕಾರಣ ಪಂಚಭೂತ ಕಾರ್ಯ ಶರೀರ ರೂಪರಹಿತನೆಂದು ಹೇಳಲ್ಪಡುತ್ತಾನೆ. ಪ್ರಕೃತಿಯಿಂದ ಪ್ರಕೃತಿ ಪ್ರವರ್ತಕನಾದುದರಿಂದಲೂ ಇವನು ಉತ್ತಮ, ಪುರುಷೋತ್ತಮ ಎಂದು ಪುರಂದರದಾಸರು ತಿಳಿಸಿರುವುದು. ಪ್ರಕೃತಿಕೃತ ಬಂಧ ಶೂನ್ಯನೂ ಆದ ಬ್ರಹ್ಮನಲ್ಲಿ ಪ್ರಾಕೃತವಾದ ರೂಪ ಹೇಗೆ ಕೂಡುತ್ತೆ? ಅಥವಾ ಭೂತಗಳಿಂದ ಉತ್ತಮನಾದ ಶ್ರೀಹರಿಯಲ್ಲಿ ಯಾವಾಗ ಭೂತ ಕಾರ್ಯ ದೇಹ ಇಲ್ಲವೋ ಆಗ ಭೂತ ಕಾರಣವಾದ ಅವ್ಯಕ್ತವನ್ನು ಅತಿಕ್ರಮಿಸಿರುವ ಶ್ರೀಹರಿಯಲ್ಲಿ ಅವ್ಯಕ್ತ ಕಾರ್ಯವಾದ ಭೂತದ ಕಾರ್ಯವಾದ ಶರೀರ ಇಲ್ಲವೆಂದು ಏನು ಹೇಳಬೇಕು? ಹಾಗೆಯೇ ಯಾವ ಕಾರಣದಿಂದ ಭೌತಿಕ ರೂಪಗಳು ಅನಿತ್ಯತ್ವ ವ್ಯಾಪ್ತಿಗಳು ಶ್ರೀಹರಿಯ ಪಂಚಭೂತಗಳಿಂದ ಉತ್ತಮನಾದ್ದರಿಂದ ಭೂತ ಸಂಬಂಧ ಇಲ್ಲದಿರುವುದರಿಂದ ಅನಿತ್ಯತ್ವ ಶಂಕೆಯನ್ನು ಮಾಡಿಕೂಡದು ಎಂದು ಮತ್ಸ್ಯ ಪುರಾಣ ಹೇಳಿದೆ. ಪ್ರಕೃತಿ ಎಂದರೆ ಅನಿತ್ಯವಾದುದು, ಇದರ ಸಂಬಂಧವೇ ಇಲ್ಲದೆ ಇರತಕ್ಕಂಥದ್ರಿಂದ ಭಗವಂತ ಅನಿತ್ಯ ಎಂದು ತಿಳಿಯಬೇಕು. ಹಾಗಾದರೆ ಬ್ರಹ್ಮನಿಗೆ ರೂಪ ಇಲ್ಲ ಆದರೆ ರುಕ್ಮವರ್ಣಂ ಇತ್ಯಾದಿ ರೂಪಶ್ರುತಿಗೆ ಅಪ್ರಾಮಾಣ್ಯ ಸೌಂದರ್ಯ ಸ್ವಲಕ್ಷಣ್ಯ ಭಾವ ಬರಬೇಕಾಗತ್ತೆ ಅಂತ ಶಂಕೆ ಹೇಳಿದರೆ ಅದನ್ನು ಪರಿಹಾರ ಮಾಡೋಕ್ಕೆ ಇನ್ನೊಂದು ಸೂತ್ರವನ್ನು ಹೇಳ್ತಾ ಇದ್ದಾರೆ. ಓಂ ಪ್ರಕಾಶವಚ್ಛಾವಯ್ಯರ್ಥಂ ಓಂ ಯದಾ ಪಶ್ಯ ಪಶ್ಯತೆ ಸುವರ್ಣ ಜ್ಯೋತಿ ಇತ್ಯಾದಿ ಶ್ರುತಿಗಳಿಗೆ ವೈಯರ್ಥವೂ ಅಪ್ರಾಮಾಣ್ಯವೂ ಇಲ್ಲ, ಏಕೆಂದರೆ ಸೌಂದರ್ಯಾಧ್ಯಾಭಾವವೂ ಇಲ್ಲ. ಬ್ರಹ್ಮನಿಗೆ ಅಪ್ರಾಕೃತ ರೂಪವಿದ್ದ ಪ್ರಯುಕ್ತ ಮನೆಯೊಳಗೆ ಚಾಕ್ಷುರಾದಿ ಪ್ರಕಾಶ ಇದ್ದರೂ ಸೂರ್ಯಾದಿ ಲೌಕಿಕ ಪ್ರಕಾಶ ವೈಲಕ್ಷಣ ಇದ್ದುದರಿಂದ ಪ್ರಕಾಶವಿಲ್ಲ ಎನ್ನುವ ಉಕ್ತಿಯಂತೆ ಹಾಗೆ ಬ್ರಹ್ಮನಿಗೂ ವಿಲಕ್ಷಣವಾದ ಅಪ್ರಾಕೃತ ರೂಪವು ಇದ್ದ ಪ್ರಯುಕ್ತ ಶ್ರುತಿಗೆ ಅಪ್ರಾಮಾಣ್ಯವಿಲ್ಲ. ಪ್ರಕಾಶವಚ್ಚ ವೈಯರ್ಥಂ ಅಂದರೆ ಏನರ್ಥ? ನಮ್ಮ ಮನೆಯೊಳಗೂ ಒಂದು ಕಣ್ಣಿಂದ ನಾವು ಪ್ರಕಾಶವನ್ನು ನೋಡುತ್ತೇವೆ, ಹೊರಗಡೆನೂ ಸೂರ್ಯನ ಪ್ರಕಾಶವನ್ನು ನೋಡುತ್ತೇವೆ. ಸೂರ್ಯನ ಪ್ರಕಾಶಕ್ಕೂ ನಮ್ಮ ಮನೆಯೊಳಗಿರ್ತಕ್ಕಂಥ ದೀಪದ ಪ್ರಕಾಶಕ್ಕೂ ನಾವು ವೈಯರ್ಥವನ್ನು ತಿಳಿಸುತ್ತೇವೆ ಇಲ್ಲವೋ? ಹಾಗೆ ಭಗವಂತ ಪ್ರಕೃತಿಗೆ ಬಂಧ ಇಲ್ಲದೆ ಇರುವುದರಿಂದ, ನಿಯಾಮಕನಾದ್ದರಿಂದ, ಪ್ರಕೃತಿ ಭಗವಂತನಿಗೆ ಸ್ವಯಂ ಪ್ರಕಾಶವಿರುವುದರಿಂದ ಅವನು ನಿತ್ಯನಾಗಿದ್ದಾನೆ. ಅವನಿಗೆ ಯಾವ ಪ್ರಕೃತಿ ಸಹಕೃತವಾದ ದೋಷಗಳು ತಟ್ಟುವುದಿಲ್ಲ ಎಂದರ್ಥ. ಯದಾ ಪಶ್ಯ ಪಶ್ಯತೆ ರುಕ್ಮವರ್ಣ ಎಂಬ ಮುಂಡೂಕ ಶಬ್ದ ಶ್ರುತಿಯಲ್ಲಿ ಶ್ಯಾಮಾಶ್ ಬಲಂ ಪ್ರಪದ್ಯೆ ಸುವರ್ಣ ಜ್ಯೋತಿ ಇತ್ಯಾದಿ ಶ್ರುತಿರಂ ಚ ನ ವೈಯರ್ಥಂ ವಿಲಕ್ಷಣರೂಪತ್ವಾತ್ ಯಥಾ ಚಕ್ಷುರಾದಿ ಪ್ರಕಾಶೆ ವಿದ್ಯಮಾನೇಪಿ ವೈಲಕ್ಷಣ್ಯಾಚ ಪ್ರಕಾಶಾದಿ ವ್ಯವಹಾರಃ. ಯದಾ ಪಶ್ಯ ಶ್ಯಾಮೋ ಹೃದಯ ಸ್ಥಿತೋ ವಿಷ್ಣುಃ ಶಬಲಃ ವಿಷ್ಣುರೂಪವಾನ್ ಎನ್ನುವ ವಚನದಿಂದ ಶ್ಯಾಮರೂಪವುಳ್ಳ ಶ್ರೀಹರಿ ಉಪಾಸನಾಂತರದಲ್ಲಿ ವಿಶ್ವರೂಪಗಳುಳ್ಳ ನಾನಾ ರೂಪಗಳ ಸಮಾಹಾರವುಳ್ಳ ಭಗವಂತ ರೂಪ ವಿಶೇಷವನ್ನು ಉಪಾಸನೆ ಮಾಡುತ್ತೇನೆ ಅಂದರೆ ಹೃದ್ಗತ ಉಪಾಸನೆ ಸಾಧ್ಯವಾದುದು. ವಿಶ್ವರೂಪಾಸನೆಯು ಅಂದರೆ ವ್ಯಾಪ್ತರೂಪಿ ಭಗವದುಪಾಸನೆಯು ಸುವರ್ಣದಂತೆ ಪ್ರಕಾಶವುಳ್ಳವನು ಇತ್ಯಾದಿ ಶ್ರುತಿಗಳಿಗೆ ವೈಯರ್ಥ ಇಲ್ಲ. ಅಂದರೆ ಬ್ರಹ್ಮನಿಗೆ ಪ್ರಾಕೃತ ರೂಪ ಇಲ್ಲವಾದರೂ ಈ ಶ್ರುತಿಗಳಿಗೆ ಅರ್ಥಶೂನ್ಯತ್ವ ರೂಪವಾದ ಪ್ರಾಮಾಣ್ಯ ಇಲ್ಲ, ಸೌಂದರ್ಯಾಜ್ಯ ಅಭಾವವೂ ಇಲ್ಲ. ಹೇಗೆಂದರೆ ಶ್ರೀಹರಿಗೆ ಪ್ರಾಕೃತ ಭೌತಿಕ ರೂಪಗಳು ವಿಲಕ್ಷಣ ರೂಪಗಳು ಇದ್ದುದರಿಂದ ಅಂದರ್ಥ. ವಿಲಕ್ಷಣ ರೂಪಗಳು ಇದ್ದರೆ ಶ್ರುತಿಯಲ್ಲಿ ಅರೂಪಿತ್ವ ವ್ಯವಹಾರ ಹೇಗೆ ಅಂದರೆ, ಹೇಗೆ ಮನೆಯೊಳಗೆ ಚಕ್ಷುರಾದ ಪ್ರಕಾಶ ಇದ್ದರೂ ಅದಕ್ಕೆ ಲೌಕಿಕ ದೀಪಾದಿ ಪ್ರಕಾಶನ ವೈಲಕ್ಷಣ ಇದ್ದುದರಿಂದ ನಾಸ್ತಿ ಪ್ರಕಾಶ ಇತ್ಯಾದಿ ವ್ಯವಹಾರ ಇರುತ್ತದೋ ಹಾಗೆಯೇ ಬ್ರಹ್ಮನಿಗೆ ರೂಪವಿದ್ದರೂ ವಿಲಕ್ಷಣ ರೂಪ ಇದ್ದುದರಿಂದ ಅರೂಪತ್ವ ಎಂಬ ಶ್ರುತಿಗೆ ಅವೈಯರ್ಥ ಇಲ್ಲ ಎಂದ ಅರ್ಥ ತಾತ್ಪರ್ಯ. ಸರ್ವರೂಪಗಳಿಗೂ ಪ್ರಕೃತ ಆಧ್ಯಾತ್ಮಕತ್ವವು ನಿಯಮಿತವಾದ್ದರಿಂದ ಬ್ರಹ್ಮನಿಗೆ ವಿಲಕ್ಷಣ ರೂಪತ್ವ ಹೇಗೆ ಎಂಬ ಶಂಕೆಯನ್ನು ಪರಿಹರಿಸ ಮಾಡೋಕ್ಕೆ ಇನ್ನೊಂದು ಸೂತ್ರವನ್ನು ಹೇಳ್ತಾ ಇದ್ದಾರೆ ವೇದವ್ಯಾಸ ದೇವರು. ಓಂ ಆಹಾ ಚ ತನ್ಮಾತ್ರಂ ಓಂ ಐಕಾತ್ಮ ಪ್ರತ್ಯಯ ಸಾರಂ ಇತ್ಯಾದಿ ಶ್ರುತಿಯಿಂದ ಶ್ರೀ ಪರಬ್ರಹ್ಮ ರೂಪವನ್ನು ಕೇವಲ ಜ್ಞಾನ ಆನಂದಾದಿ ಸ್ವರೂಪವನ್ನಾಗಿಯೇ ಪ್ರತಿಪಾದಿಸುತ್ತದೆ, ಪ್ರಾಕೃತ ಅಲ್ಲವೇ ಅಲ್ಲ ಎಂದರ್ಥ. ವೈಲಕ್ಷಣ್ಯಂ ಚ ಉಚ್ಯತೆ ರೂಪಸ್ಯ ವಿಜ್ಞಾನಂದ ಆನಂದ ಮಾತ್ರತ್ವಂ ಐಕಾತ್ಮ ಪ್ರತ್ಯಯಾಸಾರಂ ಇತಿ ಆನಂದ ಮಾತ್ರಂ ಅಜರಂ ಪುರಾಣಂ ಏಕಂ ಸಂತಂ ಬಹುಧಾ ದೃಶ್ಯಮಾನಂ.
ತಮ್ಮಾತ್ಮಂ ಸ್ಥಂ ಯೇ ಅನುಪಶ್ಯಂತಿ ಧೀರಾಃ ತೇಷಾಂ ಸುಖಂ ಶಾಶ್ವತಂ ನ ಇತರೇಷಾಂ ಇತಿ ಚತುರ್ವೇದ ಶಿಖಾಯಾಂ. ಬ್ರಹ್ಮನ ರೂಪಕ್ಕೆ ವೈಲಕ್ಷಣವಾದರೂ ಐಕಾತ್ಮ ಪ್ರತ್ಯಯ ಸಾರ ಎನ್ನುವ ಮಂಡೂಕ ಶ್ರುತಿಯಲ್ಲಿ, ಆನಂದ ಮಾತ್ರಂ ಎನ್ನುವ ಚತುರ್ವೇದ ಶಿಖಾದಲ್ಲಿಯೂ ಕೇವಲ ಜ್ಞಾನ ಆನಂದ ಏಕ ಸ್ವರೂಪತ್ವ ರೂಪ ಎಂದು ಪ್ರತಿಪಾದಿಸಲ್ಪಟ್ಟಿದೆ. ಆದ ಕಾರಣ ಶ್ರುತಿ ಸಿದ್ಧವಾದ ಪ್ರಯುಕ್ತ ಶ್ರೀಹರಿಗೆ ವಿಲಕ್ಷಣ ರೂಪತ್ವ ಯುಕ್ತವಾಗಿದೆ. ಏಕಶ್ಚ ಸೌಚ ಏಕಾತ್ಮನಃ ಭಾವಃ ಐಕೈತ್ಮಂ ತದೇವ ಪ್ರತ್ಯಯಃ ಸಾರಃ ಯಸ್ಯ ಎನ್ನುವ ಉತ್ಪತ್ತಿಯಿಂದ ಪರಬ್ರಹ್ಮ ಸರ್ವಾಪೇಕ್ಷೆಯ ಪ್ರಧಾನನೂ ಗುಣಪರಿಪೂರ್ಣನು, ಅದೇ ಸ್ವರೂಪವಾಗಿರತಕ್ಕವನು, ಜ್ಞಾನ ಸ್ವರೂಪನು, ಆನಂದ ಸ್ವರೂಪನು ಎಂದು ಉಕ್ತವಾಯಿತು. ಆನಂದೈಕ ಸ್ವರೂಪನು, ಮುಪ್ಪು ಇಲ್ಲದವನು ಅಂದರೆ ಸದಾ ದೃಢನು ಎಂದರ್ಥ. ಅನಾದಿಭೂತನು ಅಂದರೆ ಸರ್ವೋತ್ಕೃಷ್ಟನು, ಸಂತಂ ನಿರ್ದುಷ್ಟನು, ವಿಶ್ವಾದ ರೂಪದಿಂದ ಮತ್ಸ್ಯಾದಿ ರೂಪಗಳಿಂದ ಕಾಣಲ್ಪಡತಕ್ಕವನು, ದೇಹದಲ್ಲಿರತಕ್ಕಂಥ ಇಂತಹ ಶ್ರೀಹರಿಯನ್ನು ಯಾವ ಜ್ಞಾನಿಗಳು ಸಾಕ್ಷಾತ್ಕರಿಸುತ್ತಾರೋ ಅವರಿಗೇನೇ ಮೋಕ್ಷ, ಇತರಿಗೆ ಆಗುವುದಿಲ್ಲ ಎಂದು ಚತುರ್ವೇದ ಹೇಳಿದೆ. ಈ ಎರಡು ಶ್ರುತಿಗಳಿಂದ ಬ್ರಹ್ಮನಿಗೆ ಜ್ಞಾನಾನಂದಾತ್ಮಕತ್ವ ಹೇಳಲ್ಪಟ್ಟಿದೆ. ಆನಂದಾದಿಗಳಿಗೆ ಬ್ರಹ್ಮನ ಶರೀರತ್ವ ಹೇಳಲ್ಪಡುವುದಿಲ್ಲ. ಆದ ಕಾರಣ ರೂಪತ್ವ ಶ್ರುತಿಗೆ ಅಪ್ರಾಮಾಣ್ಯ ತಪ್ಪಿದ್ದಲ್ಲ ಎನ್ನುವ ಆಶಂಕೆ ಪರಿಹರಿಸುವುದಕ್ಕೆ ಮತ್ತೊಂದು ಸೂತ್ರ ವ್ಯಾಖ್ಯಾನ ಮಾಡುತ್ತಾರೆ. ಓಂ ದರ್ಶಯತಿ ಚಾತೋ ಅಪಿ ಸ್ಮರ್ಯತೆ ಓಂ ಆನಂದ ರೂಪಮೃತಂ ಎನ್ನುವ ಶ್ರುತಿ ಶ್ರೀಹರಿಗೆ ಆನಂದಾತ್ಮಕ ರೂಪತ್ವವನ್ನು ತೋರಿಸುತ್ತದೆ ಮತ್ತು ರೂಪವು ಜ್ಞಾನಾತ್ಮಕ ಎಂದು ಸ್ಮರಿಸಲ್ಪಡುತ್ತದೆ. ದರ್ಶಯತಿ ಚಾನಂದ ರೂಪತ್ವಂ ತದ್ವಿಜ್ಞಾನೇನ ಪರಿಪಶ್ಯಂತಿ ಧೀರಾಃ ಆನಂದರೂಪಮೃತಂ ಯದ್ವಿಭಾತಿ ಇತಿ ಶುದ್ಧಸ್ಫಟಿಕ ಸಂಕಾಶಂ ವಾಸುದೇವಂ ನಿರಂಜನಂ ಚಿಂತಯೀತ ಯತಿ ನಾಣ್ಯಂ ಜ್ಞಾನರೂಪಾದೃಶೇ ಹರಿಹೇ ಇತಿ ಮಾಸ್ತಿ. ಆನಂದಾತ್ಮಕ ಶರೀರವುಳ್ಳವನು, ದೇಹತೋಪಿ ನಾಶರಹಿತನೂ ಆದ ಯಾವ ಬ್ರಹ್ಮ ಶೋಭಿಸುತ್ತಾನೋ ಅಂಥ ಬ್ರಹ್ಮನು ಜ್ಞಾನಿಗಳು ಶ್ರವಣಾದಿಗಳಿಂದ ಉಂಟಾದ ಸಾಕ್ಷಾತ್ಕಾರದಿಂದ ವಿಷೀಕರಿಸುತ್ತಾರೆ ಎಂದ ಶ್ರುತಿ ಆನಂದಕ್ಕೆ ಬ್ರಹ್ಮರೂಪತ್ವವನ್ನು, ಬ್ರಹ್ಮ ಶರೀರತ್ವವನ್ನು ತೋರಿಸುತ್ತಾ ಇದೆ. ಯತಿಗಳು ಶುದ್ಧ ಸ್ಫಟಿಕದಂತೆ ಶುಕ್ಲವರ್ಣನು ನಿರ್ದೋಷನೂ ಆದ ವಾಸುದೇವನನ್ನೇ ಪ್ರಧಾನನಾಗಿ ಜ್ಞಾನಕ್ಕೋಸ್ಕರ ಧ್ಯಾನಿಸಬೇಕು. ಜ್ಞಾನಾತ್ಮಕ ಶರೀರವುಳ್ಳ ವಾಸುದೇವನಿಂದ ಹೊರತು ಇತರಾದ ಬ್ರಹ್ಮಾದಿಗಳನ್ನು ಸರ್ವೋತ್ತಮನನ್ನಾಗಿ ಧ್ಯಾನಿಸಬಾರದು ಎಂದು ಮತ್ಸ್ಯಪುರಾಣ ವಿಶೇಷವಾಗಿ ತಿಳಿಸಲ್ಪಟ್ಟಿದೆ. ತಜ್ಞಾನಾನಂದ ಶೀರ್ಷೋಸೌ ಬ್ರಹ್ಮಣ ತದ್ಗುಣಾನಾಂ ಚ ಭೇದದಶ ಅದರಂ ತಮಃ ಭೇದಾಭೇದ ದರ್ಶಿತೋ ಚ ತಮ ಏವ ಉತ್ತರಂ ವಿಷೇತ್ ಇತ್ಯಾದಿ ಪೈಕಿ ಶ್ರುತಿ ಅರ್ಥವನ್ನು ತೋರಿಸ್ತಾ ಇದೆ. ಒಟ್ಟು ಅಧಿಕರಣ ಸಾರಾಂಶ ಏನೆಂದರೆ, ರೂಪಿತ್ವ ಅರೂಪಿತ್ವ ಶ್ರುತಿಗಳಿಗೆ ಏಕವಿಷಯತ್ವವು ಭಿನ್ನ ವಿಷಯಕತ್ವವು ಎಂದು ಸಂದೇಹ ಬಂದರೆ ಶ್ರೀಹರಿಗೆ ರೂಪವನ್ನು ಅಂಗೀಕರಿಸಿದರು ರೂಪವಿಲ್ಲವೆಂದು ಅಂಗೀಕರಿಸಿದರೂ ದೋಷವು ಬರುವುದರಿಂದ ಮಹಾತ್ಮ ಕೊಡುವುದಿಲ್ಲ. ರೂಪ ಇದ್ದರೆ ಚೈತ್ರಂತೆ ಅನಿತ್ಯತ್ವ ಬರುತ್ತೆ. ಅರೂಪಮ ಮಿಥ್ಯಾ ಶ್ರುತಿಗಳಿಗೆ ಅಪ್ರಾಮಾಣ್ಯ ಬರುತ್ತೆ. ರೂಪವಿಲ್ಲ ಅಂದರೆ ಸೌಂದರ್ಯಾದಿಗಳು ಕೂಡಲಾರದು. ರುಗ್ಮವರ್ಣ ಮಿಥ್ಯಾ ಶ್ರುತಿಗಳಿಗೆ ಅಪ್ರಾಮಾಣ್ಯ ಬರುವುದು ಎಂದರೆ ಐಕ್ಯಾತ್ಮ ಪ್ರತ್ಯಯಾಸಾರಂ ಆನಂದ ಮಾತ್ರಂ ಇತ್ಯಾದಿ ಶ್ರುತಿ ಸ್ಮೃತಿಗಳ ಬಲದಿಂದ ಜ್ಞಾನಾನಂದಾತ್ಮಕ ದಿವ್ಯ ರೂಪ ಶ್ರುತವಾದುದರಿಂದ ರೂಪತ್ವ ಶ್ರುತಿಗೆ ಅಪ್ರಾಕೃತ ರೂಪವತ್ವ ವಿಷಯತ್ವ ಭೌತಿಕಾನಿ ಹಿ ರೂಪಾಣಿ ಇತ್ಯಾದಿ ಸ್ಮೃತಿಗಳಿಂದ ಪ್ರಾಕೃತ ರೂಪರಹಿತನು ಅಪ್ರಾಕೃತ ದಿವ್ಯ ಶರೀರ ಉಳ್ಳವನು ಎಂದು ರೂಪವಿಲ್ಲವೆಂದು ಹೇಳುವ ಶ್ರುತಿಯ ಪ್ರಾಕೃತ ರೂಪ ಅಭಾವ ವಿಷಯಕವಾಗಿದೆ. ಏವಂಚ ಸೌಂದರ್ಯಾದಿಗಳು ಕೂಡುವುದರಿಂದ ಮಹಾತ್ಮವು ಇದ್ದುದರಿಂದ ಭಕ್ತಿ ಯುಕ್ತವಾಗಿದೆ. ಭಕ್ತಿ ಮಾಡಬೇಕು. ಭಗವಂತನಿಗೆ ದಿವ್ಯ ಶರೀರವಿದೆ, ಅದು ಆನಂದಾತ್ಮಕವಾಗಿದೆ. ಯಾರು ಹೀಗೆ ಚಿಂತನೆ ಮಾಡಿ ತಮ್ಮ ಹೃದಯದಲ್ಲಿ ಭಗವಂತನ ಆರಾಧಿಸುತ್ತಾರೋ ಅದೇ ಭಕ್ತಿ. ಇದು ಭಕ್ತಿ ಪಾದದಲ್ಲಿ ತಿಳಿಸಲ್ಪಟ್ಟಿದೆ. ಅವನು ಪುರುಷೋತ್ತಮ. ಇದನ್ನು ಶ್ರೀ ಪುರಂದರದಾಸರು ಪುರಾಣ ಪುರುಷೋತ್ತಮ ಎಂದು ಹೇಳಿದ್ದರಿಂದ ಯಾವ ಗುಣಗಳು ನಾವು ಶ್ರುತಿಯಿಂದ ಕೇಳುತ್ತೇವೆಯೋ ಆ ಎಲ್ಲ ಗುಣಗಳು ನಮ್ಮ ಹೃದ್ಗತನಾಗಿರ್ತಕ್ಕಂಥ ಭಗವಂತ ಪುರುಷೋತ್ತಮ ಅವನ ಸ್ವತ್ತಾಗಿದೆ, ಅವನ ಅಧೀನವಾಗಿದೆ. ಅವನು ಪ್ರಕೃತಿ ಬಂಧದಿಂದ ದೂರವಾಗಿದ್ದಾನೆ. ಸ್ವತಂತ್ರತೆಯ ಪ್ರಕೃತಿಯನ್ನು ನಿರ್ವಾಹಕ ಮಾಡ್ತಾ ಇದ್ದಾನೆ. ಆದ್ದರಿಂದ ಪ್ರಕೃತಿ ಅವನಿಗೆ ಬದ್ಧನಲ್ಲ. ಭಗವಂತಿಗೆ ಅತ್ಯಂತ ಅನಂತ ಅದ್ಭುತ ಶಕ್ತಿಯಿಂದ ಭಗವಂತನ ಆನಂದಾದ ರೂಪಗಳಿದ್ದಾನೆ, ರೂಪವರ್ಣಾದಿಗಳಿಂದ ಕಾಣಿಸಿಕೊಳ್ಳುತ್ತಾನೆ. ಅವನೇ ನಮ್ಮ ಅಂತರಂಗದಲ್ಲಿ ಬಿಂಬರೂಪನಾಗಿದ್ದಾನೆ. ಅವನನ್ನು ಪುರಾಣ ಪುರುಷೋತ್ತಮ ಎಂದು ಶ್ರೀ ಪುರಂದರದಾಸರು ಪರಿಚಯಿಸಿದ್ದಾರೆ. ಇದು ಶ್ರೇಷ್ಠ ಬಿಂಬ ಉಪಾಸನೆಯಾಗಿದೆ. ಬಿಂಬ ಉಪಾಸನೆಯೇ ಭಕ್ತಿಯ ಮಾರ್ಗ. ಆದ್ದರಿಂದ ಭಕ್ತಿಯ ಪಾದದಲ್ಲಿ ವಿಶೇಷವಾಗಿ ಶ್ರೀ ಪುರಂದರದಾಸರು ಹೇಳಿದ ವಾಕ್ಯವನ್ನು ಶ್ರೀಮದಾನಂದತೀರ್ಥರ ಭಾಷ್ಯ ರೂಪದಲ್ಲಿ, ವೇದವ್ಯಾಸ ದೇವರು ತಿಳಿಸಿರುವ ಸೂತ್ರ ರೂಪದಲ್ಲಿ ಇರತಕ್ಕಂಥ ವಿಶೇಷ ವಿಷಯಗಳನ್ನು ಇಲ್ಲಿ ನಾವು ಪ್ರಸ್ತಾಪ ಮಾಡಿಕೊಂಡು ತಿಳಿಯಬಹುದಾಗಿದೆ. ಇಂತಹ ವಿಶೇಷ ಸಂಗತಿಯನ್ನು ಅರಿಯಿದ ಶ್ರೀ ಪುರಂದರದಾಸರಿಗೆ ಅನಂತಾನಂತ ನಮಸ್ಕಾರಗಳನ್ನು ಸಲ್ಲಿಸುತ್ತಾ ಅವರ ಅಂತರ್ಯಾಮಿ ಪುರಂದರ ವಿಠಲನಿಗೆ ಭೂಯಿಷ್ಠ ಅಂತ ನಮ್ಮ ಉಕ್ತಿ ವಿಧೇಯಮ ಎಂದು ನಮಸ್ಕರಿಸಿ, ಇಂತಹ ವಿಶೇಷ ಜ್ಞಾನ ನಮಗೆ ಸಂಪಾದಿಸಲು ಸಾಧ್ಯವಾದದ್ದು ಈ ಶರೀರದಿಂದ. ಈ ಶರೀರ ಪ್ರಾಪ್ತವಾದದ್ದು ನಮ್ಮ ತಂದೆ ತಾಯಿಗಳಿಂದ. ಆದ್ದರಿಂದ ಅವರ ಅನುಗ್ರಹ ರೂಪವನ್ನು, ಅವರ ಕಾರುಣ್ಯವನ್ನು ಸ್ಮರಿಸಬೇಕು. ನಮ್ಮ ತಂದೆ ತಾಯಿಗಳು ಇರಲಿಕ್ಕೆ ಸಹಾಯಕರಾದ ಗುರು ಹಿರಿಯರು ಸಮಸ್ತರ ಉಪಕಾರವನ್ನು ನಾವು ಸ್ಮರಿಸಲೇಬೇಕು. ಇವರೆಲ್ಲರಿಗೂ ತತ್ವಾಭಿಮಾನಿ ದೇವತೆಗಳು ಇದ್ದು ಆಯಾ ಕಾಲದಲ್ಲಿ ಯೋಗ್ಯ ಜ್ಞಾನವನ್ನು ಬಿತ್ತಿ ತೋರಿಸುವುದರಿಂದ ಸಾಧ್ಯವಾದ್ದರಿಂದ ಸಕಲ ತತ್ವಾಭಿಮಾನಿ ದೇವತೆಗಳ ವಿಶೇಷ ಉಪಕಾರ ಸ್ಮರಣೆಯನ್ನು ನಾವು ಮಾಡಿಕೊಳ್ಳಲೇಬೇಕು. ಇವರೆಲ್ಲರಲ್ಲಿಯೂ ಭಾರತೀಪತಿ ಶ್ರೀ ಮುಖ್ಯ ಪ್ರಾಣ ಅಕಣಾಶ್ಮ ವಾಯುದೇವರು ಭಗವಂತನ ಆಜ್ಞಾನುಸಾರವಾಗಿ ಸಕಲ ಜೀವರಲ್ಲಿ ಭಗವಂತನ ಮಾರ್ಗವನ್ನು ತೋರಿಸತಕ್ಕಂಥ ವಿಶೇಷ ಜ್ಞಾನವನ್ನು ಪ್ರಚೋದನೆ ಮಾಡಿ ನಮ್ಮನ್ನು ಈ ಹಂತದಲ್ಲಿ ನಡೆಸುತ್ತಾ ಇರುವುದಂಥ ಮುಖ್ಯ ಪ್ರಾಣದೇವರಿಗೆ ನಾವು ವಿಶೇಷವಾಗಿ ಅವರ ಅನುಗ್ರಹ ರೂಪವನ್ನು ಸ್ಮರಿಸಲೇಬೇಕು. ಇವರೆಲ್ಲರೂ ಅಸ್ವತಂತ್ರರು, ಸ್ವತಂತ್ರರು. ಲಕ್ಷ್ಮೀನಾರಾಯಣ ಮಾತ್ರ ಅವರೇ ಬಿಂಬರೂಪದಲ್ಲಿ ನಮ್ಮಲ್ಲಿ ಸ್ಥಿತರಾಗಿರ್ತಾನೆ. ಅವನು ಪ್ರಕೃತಿ ಬಂಧನಲ್ಲ. ಹೇಗೆ ಜೀವನ ಸ್ವರೂಪ ಪ್ರಕೃತಿ ಬಂಧ ಅಲ್ಲವೋ, ಭಗವಂತನೂ ಪ್ರಕೃತಿ ಬಂಧನಲ್ಲ. ಪ್ರಕೃತಿ ಬಂಧನಿಲ್ಲದೆ ಸ್ವತಂತ್ರನಾದ ಜೀವ ಭಗವಂತ, ಜೀವನು ಅಸ್ವತಂತ್ರ ಪರಾಧೀನ. ನಾವು ಇದನ್ನು ತಿಳಿದಾಗ ಪ್ರಕೃತಿಯಿಂದ ಬರತಕ್ಕಂಥ ಯಾವುದೇ ತಾಪ ಉಷ್ಣ ಎಲ್ಲವೂ ಸಹ ಶಮನವಾಗುತ್ತದೆ, ಅದು ನಿರ್ಲಿಪ್ತವಾಗತಕ್ಕಂಥದ್ದಾಗುತ್ತದೆ. ಏಕೆಂದರೆ ಎಲ್ಲರೂ ಒಂದು ದಿನ ಪ್ರಕೃತಿಯಿಂದ ನಿರ್ಲಿಪ್ತರಾಗಿ ಕೇವಲ ಸ್ವರೂಪದ ಆನಂದ ಆವಿರ್ಭಾವದಿಂದ ಮುಚ್ಚ ಸುಖವಾದ ಮೋಕ್ಷವನ್ನು ಪಡೆಯಲೇಬೇಕು. ಇದು ಸಾತ್ವಿಕರ ಜೀವನ ಚರಿತೆ. ಆದ್ದರಿಂದ ಬಿಂಬೋಪಾಸನೆ ಯಾರು ಮಾಡುತ್ತಾರೋ ಅವರು ಪ್ರಕೃತಿ ಬಂಧದಿಂದ, ಪ್ರಕೃತಿ ನಿಮಿತ್ತವಾದ ದೋಷಗಳಿಂದ ಮುಕ್ತರಾಗುತ್ತಾರೆ, ಅಂದರೆ ಮೋಕ್ಷವನ್ನೇ ಪಡೆಯುತ್ತಾರೆ ಎಂಬುದೇ ತಾತ್ಪರ್ಯ. ಆದ್ದರಿಂದ ಭಕ್ತಿ ಅತ್ಯವಶ್ಯಕವಾಗಿದೆ, ಇದರ ಉಪಾಸನೆಯೂ ಅತ್ಯವಶ್ಯಕವಾಗಿದೆ. ಇಂತಹ ಶ್ರೇಷ್ಠ ಪ್ರಮೇಯವನ್ನು ತೋರಿಸುವ ಪುರಂದಾಸರಿಗೆ ಹಾಗೂ ನಮ್ಮ ಬಿಂಬರೂಪನಾಗಿರತಕ್ಕಂಥ ಪುರಾಣ ಪುರುಷೋತ್ತಮನಿಗೆ, ವೇದ ವೇದ್ಯನಾದ ಲಕ್ಷ್ಮೀ ಸ್ವತಂತ್ರನಾದ ಲಕ್ಷ್ಮೀ ನಾರಾಯಣರಿಗೆ ಭೂಯಿಷ್ಟಾಂತೆ ನಮ ಉಕ್ತಿಮಿದೇಮ, ಭೂಯಿಷ್ಟಾಂತೆ ನಮ ಉಕ್ತಿಮಿದೇಮ, ಭೂಯಿಷ್ಟಾಂತೆ ನಮ ಉಕ್ತಿಮಿದೇಮ, ಭೂಯಿಷ್ಟಾಂತೆ ನಮ ಉಕ್ತಿಮಿದೇಮ ಎಂದು ವಿಶೇಷವಾಗಿ ಪ್ರಣಮಿಸಿ ನಮಿಸ್ಕೊಳ್ಸೋಣ. ಭಾರತೀ ರಮಣ ಮುಖ್ಯ ಪ್ರಾಣಾಂತರ್ಗತ ಶ್ರೀಕೃಷ್ಣಾರ್ಪಣಮಸ್ತು. ಹರಿ ಓಂ, ಹರಿ ಓಂ, ಹರಿ ಓಂ.